ಬೇಂದ್ರೆ ಅವರ ಮನೆ ಜ್ಯೋತಿಷಿ ಬರ್ತಾನೆ. ಜ್ಯೋತಿಷಿ ಬಂದು, ಅಜ್ಜವ್ರ ನಾ ಜ್ಯೋತಿಷ್ ಹೇಳ್ತೀನಿ ರೀ, ಮುಂದಾಗೋದು ಹೇಳ್ತೀನಿ, ಹಿಂದಾಗಿದ್ದು ಹೇಳ್ತೀನಿ ಅಂತ ಹೇಳ್ತಾರೆ. ಹೌದಾ ಹೇಳ್ತೆ, ಬಾ ಹಂಗಾರೆ ಕುಂದ್ರ ಅಂತಾರೆ. ಯಾರ ಕೈಯಲ್ಲಿ ಸಿಗಬಾರ್ದಾಗಿತ್ತು ಅಂಥವ್ರ ಕೈಯಲ್ಲಿ ಸಿಕ್ಕಾಕೊಂಡಿರ್ತಾನೆ ಅವನು. ಬೇಂದ್ರೆ ಅವರು ಹಾಗಿದ್ರೆ ಈ ನಕ್ಷತ್ರ ಒಂದು ಯಾವುದೋ ನಕ್ಷತ್ರ ಹೇಳ್ತಾರೆ, ಅನುರಾಧ ನಕ್ಷತ್ರನ ಯಾವುದೋ ನಕ್ಷತ್ರ, ಈ ನಕ್ಷತ್ರದ ಬಗ್ಗೆ ಏನಾದರೂ ಗೊತ್ತಾ ನಿನಗೆ? ಈ ನಕ್ಷತ್ರ ಎಲ್ಲಿರ್ತದಂತ ಗೊತ್ತ, ಈ ನಕ್ಷತ್ರದ ಜನರು ಹೆಂಗಿರ್ತಾರೆ ಅಂತ ಗೊತ್ತಾ ಅಂತೇಳಿ. ಅವನಿಗೆ ಗೊತ್ತಾಗ್ಬಿಡ್ತಾನೆ ಯಾರ ಕೈಯಲ್ಲಿ ಸಿಕ್ಕಾಕೊಂಡಿನಿ ಅಂಥೇಳಿ. ಅಜ್ಜಾರ ಈ ಊರಿಗೆ ಹೋಗ್ಬೇಕ್ರೆ ನಾ ಇಂಥ ಊರಿಗೆ ಎಲ್ಲಿ ಸಿಗ್ತಾವ್ರಿ ಬಸ್ ಅಂತಾರೆ. ಬಸ್ಸಿಗೆ ಹೋತೆ, ಹಾಂ ನಡಿ ಹಂಗಾರೆ ಬಸ್ ಸ್ಟ್ಯಾಂಡಿಗೆ ನಾನು ಹೋಗಿದ್ನಿ, ನಡಿ ನೀನು ಜೋಡಿ ಅಂತ ಹೇಳಿ. ಅದಿಲ್ಲಿ ಬರ್ತಾ ಬರ್ತಾ ಅದು ಹೆಂಗೆ ಇದು ಹೆಂಗೆ, ಆ ನಕ್ಷತ್ರ ಹೆಂಗೆ, ಆ ನಕ್ಷತ್ರದ ವ್ಯಕ್ತಿಗಳು ಹೆಂಗೆ ಎಲ್ಲ ಕೇಳ್ತಾ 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 ಬರ್ತಾರೆ. ಅದಿಲ್ಲಿ ಬಂದು ಇನ್ನೇನು ಬಸ್ಸು ಹಿಡಿಬೇಕು, ಏನು ಹೇಳ್ತೇನೆ ನೀ ಜ್ಯೋತಿಷ್ ಅಂತ ಕೇಳ್ತಾರೆ. ಹಾಂ ಸ ಹಾಂ ರೀ ಅಜ್ಜಾರ ಹೇಳ್ತೀನಿ ರೀ, ಹಿಂದಾಗಿದೆ ಹೇಳ್ತೀನಿ ಮುಂದೆ. ಅಲ್ಲಪ್ಪ ನೀ ಹೇಳ್ತೀನಿ ಅಂತಿ, ಆದ್ರೆ ಯಾರ ಮನೆಗೆ ಹೋದ್ರೆ ಜ್ಯೋತಿಷ್ ಕೇಳ್ತಾರ ಕೇಳಂಗಿಲ್ಲ ಅಂತ ಹೇಳಿ ಗೊತ್ತಿಲ್ಲ. ಅದು ಆ ಭವಿಷ್ಯ ಮೊದಲು ನೋಡ್ಕೊ, ನೀ ಮುಂಜಾನೆ ಯಾರ ಮನೆಗೆ ಹೋಗ್ಬೇಕನ್ನೋ ಭವಿಷ್ಯ ನೋಡ್ಕೊ, ಆಮೇಲೆ ಮ ಹೋಗಿ ನೀವು ಅವ್ರಿಗೆ ಹೋಗಿ ಭವಿಷ್ಯ ಹೇಳು ಅಂತ ಹೇಳ್ತಾನೆ. ಆಮೇಲೆ ಅವ್ನು ಸಿಕ್ಕಿದ್ದು ಯಾವ ಗಾಡಿ ಇರ್ತದೆ ಆ ಗಾಡಿಗೆ ಹತ್ತಿ ಹೋಗ್ಬಿಡ್ತಾನೆ, ಹಿಂದೆ ಬೋರ್ಡ್ ಸಹಿತ ನೋಡಲ್ಲ, ಹಾಕಿ ಹೋಗ್ಬಿಡ್ತಾನೆ ಅಂತ. ಇದೇ ರೀತಿ ಜ್ಯೋತಿಷಿ ಸಿಕ್ಕಾಕೊಂಡಲ್ಲ, ಇದೇ ರೀತಿ ಇನ್ನೊಬ್ಬ ವ್ಯಕ್ತಿ ಸಿಕ್ಕಾಕೊಳ್ತಾನೆ ಬೇಂದ್ರೆ ಅವ್ರ ಹತ್ರ. ಅವರಿಗೆ ಪದಗಾರುಡಿಗ ಅಂತ ಹೇಳಿ ಕರೀತಾರೆ. ಒಂದು ಪದಕ್ಕಿರುವಂಥ ಬೇರೆ ಬೇರೆ ಅರ್ಥವನ್ನು ಸಾಂದರ್ಭಿಕವಾಗಿ ಸ್ಪಾಂಟೇನಿಯಸ್ ಆಗಿ ಬಳಸುವಂಥ ಕಲೆ ಅವರಿಗೆ ಸಿದ್ಧಿಸಿ ಸಿದ್ಧಿಸಿದೆ. ಒಬ್ಬ ಯಾರೋ ವ್ಯಕ್ತಿ ಅಭಿಮಾನಿ ಅಂತ ಬರ್ತಾನೆ, ಬಂದು ಅವ್ರಿಗೇನು ಹೇಳ್ತಾನೆ, ಸರ್ ನಿಮ್ಮ ಅಷ್ಟು ಕವನ ಓದಿ, ನಿಮ್ಮ ಕವನದಂಗೆ ಇನ್ನೊಬ್ರು ಯಾರೂ ಕವನಕ್ಕೆ ಬರೆಯೋಕ್ಕೆ ಸಾಧ್ಯ ಇಲ್ಲ. ಈ ಥರದ ಬಟ್ಟಂಗಿಗಳು ಉಟ್ಕೋತಾರೆ, ಪ್ರ ಚಿಕ್ಕ ಚಿಕ್ಕ ಕವಿಗಳಿಗೆ ಉಟ್ಕೋತಾರೆ, ದೊಡ್ಡವ್ರಿಗೆ ಉಟ್ಕೋ ದೊಡ್ಡವ್ರಿಗೆ ಉಟ್ಕೊಳ್ಳೋದೇನು ದೊಡ್ಡ ಮಾತಲ್ಲ, ಚಿಕ್ಕ ಚಿಕ್ಕವರಿಗೆ ಉಟ್ಕೊಳ್ತಾರೆ ಈ ಥರದ ಬಟ್ಟಂಗಿಗಳು. ನಿಮ್ಮ ಕವನ ಓದಿನ್ರಿ, ನಿಮ್ಮ ಲೇಖನ ಓದಿನಿ, ಭಾರಿ ಅದ ಭಾರಿ ಅದ ಅಂಥೇಳಿ ಅವ್ರ ಹೊಗಳಿಕೆಯನ್ನು ನಾವು ತಲೆಗೇರಿಸ್ಕೋಬಾರ್ದು ಅಷ್ಟೇ. ಹೌದಾ, ಕವನ ಓದಿ ಯಾವ್ದು ಓದಿಯಪ್ಪ ಈ ಕಡೆ ಕಡೆ ನೀ ಕವನ ಇತ್ತೀಚೆಗೆ ಯಾವ್ದು ಓದಿದಿ ಅಂತ ಕೇಳ್ತಾರೆ. ಪಟ್ಟಂತ ಯಾವ ಕವನ ಹೇಳ್ಬೇಕು, ಸಡನ್ನಾಗಿ ಆ ಟೈಮಲ್ಲಿ ಯಾವ ಕವನ ನೆನಪು ಬರಲ್ಲ ಅವನಿಗೆ. ಓದಿನ್ರಿ ಸರ್, ಎಲ್ಲ ಓದಿನ್ರಿ, ಯಾವ್ದು ಓದಿ ಹೇಳಲ್ಲ ಅಂತಂತಾರೆ. ಅವನಿಗೆ ನೆನಪೇ ಬರಲ್ಲ. ಒಂದು ಐ ಎರಡು ಮೂರು ನಿಮಿಷ ಹಿಂಗೆ ವಿಚಾರ ಮಾಡ್ದಂಗೆ ಮಾಡಿದ್ಮೇಲೆ ಆಯ್ತು ಬಿಡಪ್ಪ, ನನ್ನ ಕವನ ಯಾವ್ದಾರು ಓದಲಕ್ಕೆ ನೀನು, ಮ ನನ್ನ ಕವನದೊಳಗೆ ಅಂಥ ವಿಶೇಷತೆ ಏನೈತಿ ಅಜರ್, ನಿಮ್ಮ ಕವನದಾಗ ಹೈಟ್ಸ್ ಐತಲ್ರಿ, ಆ ಹೈಟ್ಸ್ ಯಾರಿಗೂ ಇರಂಗಿಲ್ಲ ಅಂತಂದು. ಹೈಟ್ಸ್ ಹೈ ಅದೇ ಅದೇ ಅದಾದ್ರೆ ಹೇಳು, ಯಾವ ಕವನದಾಗ ನಿನಗೆ ಹೈಟ್ಸ್ ಸಿಕ್ತು, ಆ ಯಾವುದೋ ಒಂದು ಕವನದಾಗ ಹೈಟ್ಸ್ ಐತೆ ಅಂದಲ್ಲ, ಅದು ಯಾವ ಕವನದಾಗ ಸಿಕ್ತು? ಅವಾಗ ಮತ್ತೆ ಒಂದು ಎರಡು ಮೂರು ನಿಮಿಷ ಗೊಂದಲಕ್ಕೀಡಾಗ್ತಾನೆ, ಯಾರ್ದು ಯಾವ್ದು ಹೇಳೋದು ಯಾವ್ದು ಹೇಳೋದು ಅಂತ. ಅದಾದಮೇಲೆ ಹೋದ್ರೆ ಹೋಗಲಕ್ಕ ಕವನ ಬಿಡು, ನನ್ನ ಕವನದಾಗ ಹೈಟ್ಸ್ ಅದ ಅಂತಂದಿಲ್ಲ, ಯಾರ ಕವನದಾಗ ಹೈಟ್ಸ್ ಇಲ್ಲ ಅಂತ ಕೇಳ್ತಾರೆ. ನೀ ಯಾವ್ದು ಮತ್ತೆ ಯಾವ ಕವಿದು ಓದಿದ್ದಿ, ಅವ್ರ ಕವನಕ್ಕೆ ನನ್ನ ಕವನ ಕಂ ಕಂಪೇರ್ ಮಾಡ್ತಿದ್ಯಲ್ಲ, ಆ ಯಾರ ಕವನದಾಗ ಹೈಟ್ಸ್ ಇಲ್ಲ ಅಂದ್ಕೂಡ್ಲೆ ಇವನಿಗೆ ಯಾವ ಕವ ಕವಿಗಳ ಹೆಸರು ನೆನಪು ಬರೋದಿಲ್ಲ, ಓದ್ಕೊಂಡಿರೋದಿಲ್ಲ, ಸುಮ್ಮನೆ ಬಂದು ಹೇಳಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ ಕೆಲವರು. ಯಾವ ಕವಿಗೆ ಹೆಸರು ನೆನಪು ಬರೋದಿಲ್ಲ. ಅವಾಗ ಪಟ್ ಅಂತ ಒಂದು ಯಾವುದೋ ಒಂದು ಹೆಸರು ಹೇಳ್ಬೇಕಲ್ಲ, ಕಣ್ವಿ ಅವ್ರ ಹೆಸರು ಹೇಳ್ಬಿಡ್ತಾನೆ. ಚನ್ನವೀರ್ ಕಣ್ವಿ ಅವರು ಇದ್ರೊಳಗೆ ಕವನದಲ್ಲಿ ಅಷ್ಟು ಹೈಟ್ಸ್ ಇಲ್ರಿ ಅಂತ. ಅವಾಗ ಬೆ ಅಜ್ಜರ್ ಅಂತಾರೆ, ಅಲ್ಲೋ ಅವನ ಹೆಸರೇ ಕಣ್ವಿ, ಕಣ್ವಿ ಅಂದ್ರೆ ಆಳ, ಅವ್ರ ಅವನ ಹೆಸರೇ ಕಣಿವಿ, ನೀ ಕಣಿವೆ ಒಳಗೆ ಹೋಗಿ ಹೈಟ್ಸ್ ಹುಡುಕಾಡಕತ್ತಿ ಅಂದ್ರೆ ಹೆಂಗೋ, ಅವು ಅವ್ರ ಅವ್ರ ಪದ್ಯದಲ್ಲಿ ನೀ ಆಳ ಹುಡ್ಕೋಬೇಕು, ನನ್ನ ಪದ್ಯದಲ್ಲಿ ಹೈಟ್ಸ್ ಹುಡುಕ್ಬೇಕು ಅಂತ. ಈ ಒಂದು ಸಂದರ್ಭನ ರವಿ ಬೆಳಗೆರೆ ಒಂದು ನಗೆ ಹಬ್ಬದ ಫಂಕ್ಷನಲ್ಲಿ ಹಂಚ್ಕೊಂಡಿರ್ ಹಂಚ್ಕೊಂಡಿದ್ದಾರೆ. ಹೀಗಾಗಿ ಕಣವಿ ಅನ್ನೋಂಥ ಒಂದು ಪದಕ್ಕಿರುತ್ತೆ ಎರಡು ಅರ್ಥವನ್ನು ಹೆಂಗೆ ಸ್ಪಾಂಟಾನಿಯಸ್ ಆಗಿ ಅವ್ರು ಬಳಸಿದ್ರು ಮತ್ತು ಹೇಗೆ ಅವನ್ನ ಸಿಕ್ಕಾಕ್ಸಿದ್ರು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹೀಗೆ ತುಂಬ ಅವರ ಬದುಕಿನುದ್ದಕ್ಕೂ ತುಂಬ ಹಾಸ್ಯ ಹಾಸ್ಯ ಘಟನೆಗಳು ಬರ್ತವೆ, ಕೆಲವೊಂದಿಷ್ಟು ಅವರ ಬದುಕಿನಿಂದ ಪಾಠ ಕಲಿಯುವಂಥ ಘಟನೆಗಳು ಬರ್ತವೆ. ಈ ಥರದ ಹಾಸ್ಯ ಪ್ರಜ್ಞೆ ಇದ್ದಿದ್ದ ಕಾರಣಕ್ಕೆ ಅವರಿಗಿರುವಂಥ ಬಡತನ ಅಷ್ಟೊಂದು ಅವ್ರಿಗೆ ಕಷ್ಟ ಅನ್ನಿಸ್ಲಿಲ್ಲ. ಅದನ್ನು ಏನಂತಂದರೆ ಮನಸ್ಫೂರ್ತಿಯಾಗಿ ಅನುಭವಿಸಿ ಅದರಲ್ಲಿ ಏನಂತಂದರೆ ಅದನ್ನು ಆಹ್ವಾನ ಮಾಡಿಕೊಂಡು ಬದುಕಿ ಹೋ ನಮಗೆಲ್ಲ ಏನಂತಂದರೆ ಮಾದರಿಯಾಗಿ ಹೋದಂಥವ್ರು ಅಂತ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಥ ಒಂದು ಘಟನೆಗಳನ್ನ ನಾನು ಹಂಚ್ಕೋತೇನೆ. ನಮಸ್ಕಾರ.